ಮಾಡೀಗ, ಈಗ ಮಾಡೀಗ.
ಯಾಕೆ ಯಾವ್ದು?
ಹಾಂ, ಇಲ್ಲಿ ಬಿಡುದಿಲ್ಲ ನಾನು.
ಏ, ಬಿಡಬಾರ್ದು ಹಂಗೆಲ್ಲ ಶಾನ್ಯ.
ನನ್ನ ಫೋನ್ಯಾಗ ಇಟ್ಕೋತೀನಿ, ನನ್ನ ಫೋನ್ಯಾಗ ಇಟ್ಕೋತೀನಿ.
ಬೇಡ ಬೇಡ, ಬಿಡಬಾರ್ದು ಹಂಗೆಲ್ಲ. ಹುಚ್ಚರ್ಗತಿ ಆಕೈತೆ ಅದ.
ಏನು ಹುಚ್ಚರಲ್ಲ, ನನ್ನ ಫೋನ್ಯಾಗ ಇಟ್ಕೋತೀನಿ ಹಂಗೆ.
ಏ, ಹುಚ್ಚರ್ ಸರ್ತಿ ಆಕೈತೆ ಅದ್ ಬಿಡ.
ಇವು ಎಲ್ಲಿ ಬಿಡಂಗಿಲ್ಲ, ಎಲ್ಲಿ ಬಿಡಂಗಿಲ್ಲ ಮಾಡ.
ನಾವ್ ಮಾಡಿದಕ್ಕ ನಾವ್ ಚೇಷ್ಟ ಮಾಡೋದಷ್ಟ. ಮೊಬೈಲ್ದಾಗ ಅದು ಬಿಡಬಾರ್ದು ಅವನ್ನೆಲ್ಲ.
ಇಲ್ಲಿ ಬಿಡೋದಿಲ್ಲ ಹೇಳು.
ಮುದುಕಿಯರಾಗ ಏನ ಇಂಥವು ಮಾಡ್ತಾರ.
ಅಂದವ್ರ ಬಾಯಾಗ ಹುಳ ಬೀಳ್ತಾವ.
ಯಾರು ಏನ್ ಮಾಡ್ಬೇಕು ಅವ್ನ ಮಾಡ್ತಾರೆ.
ಹ್ಞೂ.
ಈಗ ವಯಸ್ಸಾದ ಹಂಗೆಲ್ಲ ಮಾಡ್ರ.
ಆಯ್ ನೋಡಿ, ನಮ್ಮ ಇವು ಅದು ಮಾಡೋದಾತ.
ಹಾ.
ವಡೆ ತಿನ್ಬರ್ರಿ ಎಲ್ಲಾರು.
ಅದನ್ನ ತುಂಬಿಸ್ಕೊತಾಳ.
ಹ್ಞೂ.
ಇದ್ರ ನೋಡಿದಿಲ್ಲ ಎಷ್ಟು ಕುಣಿತಾರ ಮೌಗಿನೂ ಇವಾಗ ಮುಂಚೂರ್ಯಾಗ ಮ್ಯಾಗಿಂದ ಹಿಡ್ತಾರ.
ಕುಂಬಳಕಾಯಿ ವಡಿ ಬಜ್ಜಿ ಮಾಡೋನು ಮಾಡೋನು ಒಂದು 2 ವರ್ಷ ಇಟ್ಕೊಂಡ.
ಈಗೇನು ಹಾಡ್ತಿ? ಆಗ ಹಾಡಾಕತ್ತಿದ್ದಲ್ಲ.
ಉದ್ಧಾರ ಸದ್ಗುರು ತಂದೆ ಉದ್ಧಾರ ದೇವು
ನೀರಿಗೆ ಬಡಸ್ಕೊತ ಅಲ್ಲಿ
ಏನು ನೋಡಿ
ನಿಮ್ಮಿಂದ.
ಮಾಡು ಮತ್ತೆ ಒಳ್ಳೆ ಮಿಳಿ ಅಲ್ಲಿ.
ಹೇಳಾಕತ್ತಾಕಿ ಎಲ್ಲ ಹೆಂಗ್ ಮಾಡ್ತಾರು.
ಸದಾರೂಢ ಸದ್ಗುರು ತಂದೆ ಉದ್ಧಾರ ದೇವು
ಏ,
ಹಾಡ ಹಾಡೀಗ.
ನಿಮ್ಮಿಂದ.
ಹಾ?
ಏನೋ ಹಾಡ್ತಿದ್ಲ ಆಗಳೇ?
ಯಾವ್ದ ಇದೆ?
ಯಾಗಳ ಏನೋ ಹಾಡ್ತಿದ್ಲ ಹಾಡ.
ಹಾಡಿಸ್ಕೋಬೇಕು, ಚಂದ ಐತಿ ಅದು.
ಅದಿರ್ಲಿ ಬಿಡು. ಅದೇನೋ ಹಾಡ್ತಿದ್ದಲ್ಲ, ಇಲ್ಲಿ ಬಾ.
ನಮ್ಮ ಹಳ್ಳಿ ಊರ ಮಂಟಪ.
ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ.
ಯಾವ್ದನ್ ಬಿಟ್ಟು ಗಿಟ್ಟು ಕಪ್ಪಿರ ಎಲ್ಲ ನೋಡಿ ನಗೋದ್ ಬೇಡ.
ಇಲ್ಲಿ ಬಾ, ಬಿಡುದಿಲ್ಲ. ನಗ್ಲಿ ಅಂತ ಮಾಡತ್ತಿ ಬಾ.
ಅಂತ ಸಮಯದಾಗ ಡ್ಯಾನ್ಸ್ ಮಾಡ್ತಾರ. ಮಂದಿ ಯಾಕೆ ಕುಣಿತಾರ ಒಳ್ಳೆ ತೈ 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 ಅಂತ.
ಪ್ರಸಾದ ತಗೋಯಪ್ಪ.
ಏನಾದ್ರೆ ಯಾರ್ದಾರು ನಿಯೋಜನೆ ಮಾಡಲ್ಲ.
ತಗೋರಿ.
ಐತ್.
ಆಗೈತವ.
ತಗೋಯಪ್ಪ ನೀ.
ನೀವದ್ ಎಲ್ಲಿ ನೀವ ತಗೋರಿ, ಯಾರು ನೀವೇ?
ಯಾರು ತಿಂತಾರ ಅವರು ಸಿದ್ಧಾರೂಢ.
ಬುಟ್ಟಿನ ಎತ್ತಿ ಇಡ್ತೀರನಾ?
ಅದ್ರ ಫೋಟೋ ತೆಗಿಲ್ಲ.
ಬಂದ್ ಮಾಡೋ, ಏನು ಬಂದ್ ಮಾಡೋ, ಇದನ್ನ ಕಟ್ ಮಾಡೋ.
ಅದು ಹೋತಂದ್ರ ಹಚ್ಚುದು ಹೆಂಗ?
ಆ ಮಗ್ಲ ಹಿಂಗ
ಅದನ್ನ ಅರ್ಧ.
ರೊಟ್ರನ್ನ ಹಿಡೀರಿ ಇಲ್ಲಿ ಎಲ್ಲ ಅಜ್ಜಿನ.
ಹೊಯ್ ಒಳ್ಳೆ ಬಿಡುವ.
ಹ್ಞೂ, ತಿದ್ದುಕೋರವ ನೀ, ಲಘು ಲಘು ತಿದ್ದುಕೋ.
ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೇಗಿದ್ದೀರಿ? ಚೆನ್ನಾಗಿದ್ದೀರಿ?
ಹ್ಞೂ, ಚೆನ್ನಾಗಿದ್ದೀರ್ಯಾ?
ಈ ವಿಡಿಯೋ ಎಲ್ಲ ಯಾರ್ಯಾರು ಇಷ್ಟ ಆಗೈತೆ ಅವರು ಲೈಕ್ ಮಾಡ್ರಿ,
ಹ್ಞೂ, ಏನು ಮಾಡಕತ್ತೀರಿ?
ಹಾ, ನೋಡ್ರಿ.
ಶೇರ್ ಮಾಡ್ರಿ, ಕಮೆಂಟ್ ಮನಿ ಮನ್ಸಿಗೆ ಏನ ಕಮೆಂಟ್ ಮಾಡ್ರಿ.
ನೀವು ಏನು ಮಾಡಕತ್ತೀರಿ?
ವಡಿ ಮಾಡತ್ತ ವಡಿ.
ವಡಿಯಾ?
ತಿನ್ಬರ್ರಿ ನೀವು.
ನಾವ ಅಲ್ಲಿ ಹೊರಗೆ ತಿನ್ನೋ ಮಂದಿ ಭಾಳ ಐತಿನ. ಅವರು ನಿಮ್ಮ ವಡಿ ಮ್ಯಾಲ.
ಕಣ್ಣೈತಿ ಈಗ.
ಹ್ಞೂ.
ಒಂದು ತಾಯ್ತ ಹಾಕಿ ಕೊಟ್ಟ ಹೋಗ್ಬೇಡ, ಎಲ್ಲಾರ್ಗ ತಿಂತ ಹೋಗ್ಬಿಡ್ರಿ.
ಒಂದ್ ತಾಯಿಗೆ ನೋಡೋಣ.
ಹೌದು, ಕೊಟ್ಟ ಬಿಡ್ರಿ.
ಏ, ಕೊಡ್ರಿ ಪಾಪ ಅವ್ರಿಗೆ ಬಂದ.
ಕೊಟ್ಟು ಬರೋಗೆ ಹಂಗ ಆತನ ಮಾಡೋದಾಗ ಮಾಡ್ಕೊಡ್ತಾವ.
ಒಂದು ತಾಯ್ತನ ಹಾಕಿ ಕೊಟ್ಟು ಕೊಟ್ಟು ಬರ್ತೀವಿ. ಒಂದು ತಾಯ್ತ ಹಾಕು, ಎಲ್ಲರಿಗೂ ಎರಡು ಕೊಟ್ಟು ಕೂತಲ್ಲಿ.
ಒಂದೊಂದು ಕೊಡೋನ್ ಕೊಡ್ರಿ. ಮಂದಿ ಭಾಳ ಅದಾರ.
ಎಷ್ಟು ಮಂದಿ ಅದಾರ? ಐದಾರು ಮಂದಿ ಇರ್ಬೋದು.
ಏಯ್, ಹೆಚ್ಚದಾರ.
ಅವ್ರು ಬಂದವ್ರು ಯಾರು?
ಯಾವ್ರ
ಒಂದ್ ಅಕ್ಕಿ ಚೀಲ ತೊಗೊಂಬಂದಾರ ಅವ್ರು.
ಸ್ವಲ್ಪ ಸಣ್ಣ ಮಾಡ್ಲೇನು?
ಅಮ್ಮ ದಸ ಡಾಲೋ ಜಿ ದಸ್.
ಹಾಕೋ, ತಗೋ, ಅಲ್ಲಿ ಇಟ್ಕೋ.
ಅಪ್ಪಾರ್ಗೆ ಒಂದು ಪ್ಲೇಟ್.
ಎಣ್ಣೆ ಉಳಿಸಿ.
ಎಣ್ಣೆ ಉಳಿಸಿ ತಗೋ, ಒಂದು ಸಣ್ಣ ಪ್ಲೇಟ್.
ಏನಿಲ್ಲ ಅವೇ.
ಒಂದು ಜರಿ ನೀರು ತೊಗೊಂಡು ಹೋಗ್ರಿ. ಕಾರು ಹೋಳಿ ಮಾಡಿದ್ರಿ, ಎಲ್ಲಾರು ತಿಂದು ಹೋಗ್ತಾರೆ.
ಗುರುಗಳ ತಗೋ ಹೇಳ.
ಸಾಕ್ ಬಿಡಿ, ಹೊರಗೆ ಅಲ್ಲೇಟ್ ಹೋಗಿ ಬೇಕಾ ತಿನ್ನೋರಿಗೆ ಮಾಡ್ಕೋರಿ.
ಅಪ್ಪಾರ್ಗೆ ಒಂದು ಪ್ಲೇಟ್ ಹಾಕು.
ಸಿದ್ಧಾರೂಢನ ಪ್ರಸಾದ.
ಸಿದ್ಧಾರೂಢನ ವಡೆ.
ಹೋಳಿಗಿ ಜಗತ್ತಿಗೆಲ್ಲ
ತಿಂದವ್ರಿಗೆ ಬಂದಿದೆ ಜಡೆ.
ಸಿದ್ಧಾರೂಢ ರಂಗಾರ ಜಗತ್ತಿಗೆಲ್ಲ ಬಂಗಾರ.
ಹಾಡಲ್ಲ.
ಸಿದ್ಧಾರೂಢನ ರೊಟ್ಟಿ ಉಂಡವರ ದರಗಟ್ಟಿ, ಸಿದ್ಧಾರೂಢರ ಸಾರ ಉಂಡವರ ದರ್ಪಾರ, ಸಿದ್ಧಾರೂಢರ ಸಾರ ಉಂಡವರ ದರ್ಪಾರ.
ಯಾಕಂದ?
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿಮ್ಮಿಂದ, ಉದ್ಧಾರ ದೇವ ನಿಮ್ಮಿಂದ, ನೀವೀ ಲೋಕಕ್ಕೆ ಬಂದಿಂದ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿಮ್ಮಿಂದ.
ಕಟ್ ಮಾಡ್ಬಿಡು.
ಸಿದ್ಧಾರೂಢರ ಬಾಣ ಉಂಡವರ ತ್ರಾಣ.
ಕಟ್ ಮಾಡಿದ್ದೆ. ವಿಡಿಯೋ ಕಟ್ ಮಾಡು, ಮತ್ತೆ ಲೆಂತ್ ಆಗತ್ತ.
ಸಿದ್ಧಾರೂಢರ ಸಾರ ಉಂಡವರ ಪಾರ.
ಉಂಡವರ
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿಮ್ಮಿಂದ.
ಕಟ್ ಮಾಡಿ ವಿಡಿಯೋ ಲೆಂತ್ ಆಗತ್ತೆ.
ಚಾಲೋ ಐತಿ ಅದ.
ಕಟ್ ಮಾಡಿ.
ದೇವ ನಿಮ್ಮಿಂದ.
ಕಟ್ ಮಾಡು.
ಸಿದ್ಧಾರೂಢ ಎನ್ನದಣಿ
ಕಾಮಧೇನು ಚಿಂತಾಮಣಿ.
ಸಿದ್ಧಾರೂಢ ಎನ್ನದನಿ
ಕಾಮಧೇನು ಚಿಂತಾಮಣಿ.
ಸಿದ್ಧಾರೂಢ ಭಗವಂತ ಈ ಭೂಮಿಗೆ ಬಂದನ ಬೇಕಂತ, ಸಿದ್ಧಾರೂಢ ಭಗವಂತ ಈ ಭೂಮಿಗೆ ಬಂದನ ಬೇಕಂತ, ಸಿದ್ಧಾರೂಢ ಎನ್ನದನಿ ಕಾಮಧೇನು
ಧೇನು ಚಿಂತಾಮಣಿ.
ಸಿದ್ಧಾರೂಢ ಎನ್ನದನಿ
ಬಂದ್ ಮಾಡಂದಾಳ.
ಬಂದ್ ಮಾಡ.
ಕಾಮಧೇನು ಚಿಂತಾಮಣಿ. ಸಿದ್ಧಾರೂಢ ಭಗವಂತ ಈ
ಬಂದ್ ಮಾಡೋದು ಇದ್ರ ಮೇಲೆ ಅದಕ್ಕೆ
ಹೆಂಗ್ ಹಿಡಿದು ಹೇಳ್ರಿ ಅವ್ರಿಗೆ. ಹಂಗ ಅಡ್ಡ ಹಾ.
ನಮಗೆ ಚಂದ ಹುಬ್ಬಳ್ಳಿ
ಬರ್ರಿ.
ಅದು ಹೋತಂತ್ರ ಏನ್ ಹಿಡಿದು?
ಜೋರ್ಸ್ನ ಆಡ್ಬೇಕು. ಇದನ್ನ ಹೋದ ಇದನ್ನ ಬಿಡುವ, ಬಂದ್ ಮಾಡೋದ್ರೆ ಇದನ್ನ ಬಿಡುವ, ಅದೇನು ಹೋಗಲ್ಲ.
ಆಗಳ ಹೋತ.
ಆಗಳ ಒಂದ್ ಏನಾಗೈತನ ಪಾಪ.
ಹೊಡಿಬಾರ್ದು ಅದನ್ನ. ಹಿಂಗೆ ಹಿಡಿದು.
ಯಾವರೇ ಒಡೆ ಬಂದು ಮಾಡೋ ಆರ್ಡರ್ ಇದ್ರ ಕೊಡನ್ರಿ.
ಹಿಂಗೆ ಬಟ್ ತೆಗಿರ ಮುಂದಿನ ಹಿಂಗೆ ಹಿಂಗೆ ನಾ ಹೆಂಗೆ ಹಿಡ್ದನ ಹಿಂಗೆ. ಈಗ ಅದನ್ನ ಬಂದ್.